Delhi ಕೆಂಪುಕೋಟೆಯ ಬಳಿ ನವೆಂಬರ್ 10ರಂದು ನಡೆದ ಭಯೋತ್ಪಾದನಾ ಕೃತ್ಯದ ಹಿನ್ನೆಲೆಯಲ್ಲಿ ಮುನ್ನೆಲೆಗೆ ಬಂದ ಹರಿಯಾಣದ ಫರೀದಾಬಾದ್ನ ಅಲ್ಫಲಾಹ್ ಯೂನಿವರ್ಸಿಟಿಯನ್ನ ಕೇಂದ್ರ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವ ಆರೋಪ ಕೇಳಿಬಂದಿದೆ. ಕಾನೂನಾತ್ಮಕವಾಗಿ ಮತ್ತು ಹಣಕಾಸು ಅವ್ಯವಹಾರದ ಹೆಸರಲ್ಲಿ ಕಠಿಣ ಕಾಯ್ದೆ ಎಂದೇ ಗುರುತಿಸಿಕೊಂಡಿರುವ ಅಕ್ರಮ ಹಣ ವರ್ಗಾವಣೆ ಕಾಯ್ದೆ ಅಥವಾ ಪಿಎಂಎಲ್ಎ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಲು ಮುಂದಾಗಿರುವುದು ಈ ಆರೋಪಕ್ಕೆ ಕಾರಣವಾಗಿದೆ. ಯೂನಿವರ್ಸಿಟಿಯ ಹಣಕಾಸು ವ್ಯವಹಾರಗಳ ಬಗ್ಗೆ ಇಡಿ ತನಿಖೆ ನಡೆಸುತ್ತಿದ್ದು, ಕಳೆದ ನವೆಂಬರ್ನಲ್ಲಿ ಜವಾದ್ ಅಹಮದ್ ಸಿದ್ದಿಕಿ ಅವರನ್ನ ಬಂಧಿಸಲಾಗಿತ್ತು. ಅಲ್ ಫಲಾಹ್ ಯೂನಿವರ್ಸಿಟಿಯ ಶಿಕ್ಷಕರನ್ನ ಭಯೋತ್ಪಾದನೆಯ ಹೆಸರಲ್ಲಿ ಬಂಧಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಇದೀಗ ಯೂನಿವರ್ಸಿಟಿಯನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಎಂಬ ಆರೋಪ ಕೇಳಿಬರ್ತಿದೆ. ಅದರಲ್ಲೂ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಪ್ರತಿಪಾದಿಸುವ ಧ್ವನಿಗಳನ್ನ ದುರ್ಬಲಗೊಳಿಸುವ ಸಂಚು ಈ ಟಾರ್ಗೆಟ್ನ ಹಿಂದೆ ಇದೆ ಎಂಬ ಅಸಮಾಧಾನ ವ್ಯಕ್ತವಾಗ್ತಿದೆ. ಮುಸ್ಲಿಮರು ನಡೆಸುವ ಶೈಕ್ಷಣಿಕ ಸಂಸ್ಥೆಗಳು ಕಡಿಮೆ ಇದ್ದು, ಈ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನ ಗುರಿ ಮಾಡಿ ಕಠಿಣ ಕಾನೂನುಗಳನ್ನು ಹೇರಿದ್ರೆ ಅದರಿಂದ ಯೂನಿವರ್ಸಿಟಿಯ ಕೊನೆ ಉಸಿರಿಗೆ ಕಾರಣವಾಗಬಹುದು ಎಂಬ ಅಭಿಪ್ರಾಯ ಬರ್ತಿದೆ. ಅಕ್ರಮ ಹಣ ವರ್ಗಾವಣೆ ಕಾಯ್ದೆ ಎಂಬುದು ಯುಎಪಿಎ ಕಾಯ್ದೆ ಅಷ್ಟೇ ಕಠಿಣವಾಗಿದ್ದು, ಇದರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ರೆ ಅದರಿಂದ ಮುಕ್ತವಾಗುವುದಕ್ಕೆ ಬಹಳ ಕಷ್ಟವಿದೆ. ಕಾನೂನು ಜಾರಿಯ ಸೋಗಿನಲ್ಲಿ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಅಭದ್ರತೆಯನ್ನು ಮೂಡಿಸುವ ಸಂಚು ನಡೆಯುತ್ತಿದೆಯೇ ಎಂಬ ಭಯವೂ ಉಂಟಾಗಿದೆ. ಇದೇ ವೇಳೆ ಅಲ್ಫಲಾಹ್ ಯೂನಿವರ್ಸಿಟಿಯ ಚೇರ್ಮನ್ ಆಗಿರುವ ಸಿದ್ದಿಕಿ ಅವರ ವಕೀಲರು ಆರೋಪಗಳನ್ನೆಲ್ಲ ತಿರಸ್ಕರಿಸಿದ್ದಾರೆ. ಎಫ್ಐಆರ್ಗಳು ಮತ್ತು ಇಡಿ ತನಿಖೆಯನ್ನ ಕಟ್ಟುಕತೆ ಮತ್ತು ಸುಳ್ಳು ನರೇಟಿವ್ ಎಂದು ಹೇಳಿದ್ದಾರೆ. ಈ ನಡುವೆ ಜನರಲ್ ಪವರ್ ಆಫ್ ಅಟರ್ನಿ ದಾಖಲೆಗಳ ದುರುಪಯೋಗ ಮತ್ತು ಟ್ರಸ್ಟ್ಗೆ ಸಂಬಂಧಿಸಿದ ಇತರ ವಹಿವಾಟುಗಳ ತನಿಖೆಯನ್ನ ಇಡಿ ಮುಂದುವರೆಸಿದೆ. ಅಂತೂ ನೂರಾರು ಪರಿಣಿತ ವಿದ್ಯಾರ್ಥಿಗಳನ್ನ ಮತ್ತು ವೈದ್ಯರನ್ನ ಹುಟ್ಟುಹಾಕಿದ ಯೂನಿವರ್ಸಿಟಿ ಉಮರ್ ಎಂಬುವವನ ಕೃತ್ಯದಿಂದಾಗಿ ಕಟಕಟೆಯಲ್ಲಿ ನಿಲ್ಲುವಂತಾಗಿದೆ. ಮಾತ್ರವಲ್ಲ, ನೂರಾರು ವಿದ್ಯಾರ್ಥಿಗಳ ಭವಿಷ್ಯ ಕೂಡ ಡೋಲಾಯಮಾನವಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.